ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಮಾವಿನಕಾಯಿ ಸುಟ್ಟಿರುವಂಥ ಚಟ್ನಿ ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ ರೀ. ನೀವೆಲ್ಲ ಕಡಲೆಬೇಳೆ ಹಾಕಿ ಅಥವಾ ಹಸಿ ಕೊಬ್ಬರಿ ಹಾಕಿ ಅಥವಾ ಒಣ ಕೊಬ್ಬರಿ ಹಾಕಿ ಈ ರೀತಿಯಾದಂಥ ಚಟ್ನಿಯನ್ನು ಮಾಡಿರ್ತೀರ ಆಲ್ರೆಡಿ. ಆದ್ರೆ ಇವತ್ತು ಒಂದು ಸ್ವಲ್ಪ ಸ್ಪೆಷಲ್ಲಾಗಿ ಮಾವಿನಕಾಯಿನ ಸುಟ್ಟು ಚಟ್ನಿಯನ್ನು ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ರೀ ಇದು. ನೀವೇನು ಕಡಲೆಬೇಳೆ ನೆನೆಸಿ ಹಾಕಿರ್ತಿರಲ್ಲ, ಅದಕ್ಕಿಂತ ಇದು ಭಾಳ ರುಚಿಯಾಗಿರ್ತೈತಿ. ಖಂಡಿತವಾಗ್ಲೂ ನೀವು ಒಂದು ರೆಸಿಪಿನ ಟ್ರೈ ಮಾಡಲೇಬೇಕು. ಮತ್ತು ನಿಮ್ಗೆ ನಂದೆಲ್ಲ ರೆಸಿಪಿ ಇಷ್ಟ ಆಗಕತ್ತೈತಿ ಅಂತಂದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ ಯಾರಾದರೂ ಇನ್ನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನನಗೊಂದು ಕಮೆಂಟ್ ಹಾಕಿರಿ ನಮ್ಮ ಚಾನಲ್ಲಿಗೆ, ನಂದು ರೆಸಿಪಿ ಹೆಂಗೈತಿ ಅಂತಂದೇಳಿ. ನಿಮ್ಗೆ ಇಷ್ಟ ಆದರೂ ಹಾಕ್ರಿ, ಇಷ್ಟ ಆಗದೇ ಇದ್ರೂ ಹಾಕ್ರಿ. ಯಾಕಂದ್ರೆ ನೀವು ನನಗೆ ಕಮೆಂಟ್ ಮಾಡೋದ್ರಿಂದ ನನಗೇನು ಅನಿಸುತ್ತಪ್ಪ ಅಂದ್ರೆ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಕತ್ತೈತಿ ಇಲ್ಲ ಅಂತ ನನಗೆ ಅರ್ಥ ಆಕೈತಿ. ಅಥವಾ ನಾ ಇನ್ನೂ ಏನಾದರೂ ಅದರಿಂದ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಇಂಪ್ರೂವ್ಮೆಂಟ್ ಕೂಡ ಮಾಡ್ಕೊಳ್ತೀನಿ ನಮ್ಮ ಚಾನಲ್ದೊಳಗೆ. ಅದಕ್ಕೋಸ್ಕರ ನಾ ಹೇಳೋದು, ದಯವಿಟ್ಟು ನಿಮ್ಗೆ ರೆಸಿಪಿ ಇಷ್ಟ ಆಯ್ತು ಅಂತಂದ್ರೆ ಒಂದು ಕಮೆಂಟ್ ಹಾಕ್ರಿ. ಇಷ್ಟ ಆಗಲಿಲ್ಲಪ್ಪ ಅಂತಂದ್ರೆ ಅಂದ್ರೂ ಕೂಡ ಒಂದು ಕಮೆಂಟ್ ಹಾಕ್ರಿ. ಯಾಕಂದ್ರೆ ನೀವು ಇದ್ರೊಳಗೆ ಏನಾದರೂ ಸೇರಿಸ್ಬೇಕಿತ್ತು, ಇನ್ನೂ ಎಕ್ಸ್ಟ್ರಾ ಇನ್ನೂ ಏನಾದರೂ ಹಾಕಬೇಕಿತ್ತು, ಇದನ್ನು ಹಿಂಗೆ ಮಾಡಬೇಕಿತ್ತು, ಇದನ್ನು ಹಿಂಗೆ ಮಾಡಬೇಕಿತ್ತು ಅಂತಂದೇಳಿ ನೀವು ಹೇಳ್ತಾ ಹೋದ್ರಿ ಅಂತಂದೇಳಿ ಅಂದ್ರೆ ನಾನು ಮತ್ತೆ ನಮ್ಮ ಚಾನಲ್ದೊಳಗೆ ನನ್ನ ರೆಸಿಪಿಗಳನ್ನ ಇಂಪ್ರೂವ್ಮೆಂಟ್ ಕೂಡ ಮಾಡ್ಕೊತೀನಿ. ಅದಕ್ಕೋಸ್ಕರ ದಯವಿಟ್ಟು ನನಗೆ ಒಂದು ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊತ ಬಂದಿರುವಂಥ ಪ್ರತಿಯೊಬ್ಬ ನನ್ನ ಸಬ್ಸ್ಕ್ರೈಬರ್ಸ್ಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಾನು ಆಲ್ರೆಡಿ ನಮ್ಮ ಚಾನಲ್ ಕೂಡ ಮಾನಿಟೈಸೇಷನ್ ಆಯಿತು, ನನಗೆ ಪಿನ್ ಕೂಡ ಬಂತು. ಹಾಗಾಗಿ ನಾನು ಇವತ್ತಿನ ದಿವಸ ನಿಮ್ಮ ಜೊತೆಗೆ ಇದನ್ನೆಲ್ಲ ಶೇರ್ ಮಾಡ್ಕೊಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು $100 ಆದಮೇಲೆ ನಂಗೆ ಅಮೌಂಟ್ ಕೂಡ ಬರ್ತೈತಿ. ಅದಕ್ಕೋಸ್ಕರ ನಿಮ್ಮದು ಸಪೋರ್ಟ್ ಯಾವಾಗಲೂ ನನಗೆ ಇದೇ ರೀತಿ ಇತ್ತಪ್ಪ ಅಂತಂದ್ರೆ ನನ್ನ ಚಾನಲನ್ನು ನಾನು ಇನ್ನೂ ಸರಳವಾಗಿ ಮುಂದೊಯ್ಬೇಕು ಅಂತ ನನ್ನದೊಂದು ಆಸೆ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಚಾನಲನ್ನು ಪ್ಲೀಸ್ ಎಲ್ಲರೂ ನೋಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ರಿ. ಹಾಗಿದ್ರೆ ಬರ್ರಿ ರೆಸಿಪಿ ನೋಡೋಣಂತೆ. ಈಗ ಮೊದಲಿಗೆ ಇದನ್ನು ಮಾಡೋದಕ್ಕೆ ಏನೇನು ಸಾಮಾನು ಬೇಕಾಗ್ತಾವ ಅಂತೇಳಿ ತೋರಿಸ್ತೀನಿ. ಒಂದು ಮಾವಿನಕಾಯಿ ತೊಗೊಳ್ರಿ ಸಣ್ಣದು, ಮತ್ತು ಒಂದು ಅರ್ಧ ಬಟ್ಲಿಗಿಂತ ಕಮ್ಮಿ ಹಸಿ ಕೊಬ್ಬರಿ ತೊಗೊಳ್ರಿ, ಒಂದು ಉಳ್ಳಾಗಡ್ಡಿ ತೊಗೊಳ್ರಿ, ಒಂದು ಬೆಳ್ಳುಳ್ಳಿ ಗಡ್ಡೆಯನ್ನು ತೊಗೊಳ್ರಿ, ಮತ್ತು ಒಂದು 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯನ್ನು ತೊಗೊಂಡೆ ನಾನು. ಈಗ ಒಲೆ ಹಚ್ಕೊಂಡು ಇವನ್ನೆಲ್ಲ ಸುಟ್ಕೊಂಡು ಬರ್ತೇನೆ ನೋಡಿರಿ. ನೀವು ಡೈರೆಕ್ಟಾಗಿ ಒಂದೊಂದನಾದರೂ ಸುಟ್ಕೋಬೋದು, ಅಥವಾ ಈ ರೀತಿಯಾಗಿ ಎಲ್ಲನೂ ಸೇರಿಸಿ ಕೂಡ ಸುಡ್ಬೋದು. ನಾನು ಎಲ್ಲನೂ ಸೇರಿಸಿನೂ ಸುಟ್ಟೇನಿ. ಸ್ವಲ್ಪ ಗ್ಯಾಸನ್ನು ಜೋರಾಗಿ ಇಟ್ಕೊಂಡು ಅಂದ್ರೆ ಎಲ್ಲನೂ ಕವರ್ ಆಗ್ತೈತಿ ಸುಡೋದಕ್ಕೆ. ಮಾವಿನಕಾಯಿ ಮತ್ತು ಉಳ್ಳಾಗಡ್ಡಿ ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಇಟ್ಕೊಂಡಿನಿ. ಮೆಣಸಿನ್ಕಾಯಿ ಸ್ವಲ್ಪ ಲಾಸ್ಟಿಗೆ ಇಟ್ಕೊತೀನಿ, ಯಾಕಂದ್ರೆ ಮೆಣಸಿನ್ಕಾಯಿ ಜಲ್ದಿನ ಸುಟ್ಬಿಡ್ತಾವೆ. ಅದಕ್ಕೋಸ್ಕರ ಮೆಣಸಿನ್ಕಾಯಿ ಸ್ವಲ್ಪ ಲಾಸ್ಟಿಗೆ ಇಟ್ಕೊತೀನಿ. ಎಲ್ಲನೂ ಚಂದಂಗೆ ಹೊಳಿಸಿ ಹೊಳಿಸಿ ಚಲೋ ತಂಗ ಒಳಗಲ್ ತನಕನೂ ಅದು ಸುಡ್ಬೇಕ್ರಿ, ಅಂದ್ರೆ ಚಟ್ನಿ ರುಚಿ ಆಕೈತಿ. ಈಗ ಬೆಳ್ಳುಳ್ಳಿ ಸ್ವಲ್ಪ ಜಲ್ದಿನ ಸುಟ್ಬಿಡ್ತೈತ್ರಿ, ಮಾವಿನಕಾಯಿನೂ ಜಲ್ದಿನ ಸುಡ್ತೈತಿ. ಒಳಗಲ್ ತನಕ ಸ್ವಲ್ಪ ಸುಡ್ಬೇಕ್ರಿ ಚಲೋ ತಂಗ. ಈಗ ನೋಡ್ರಿ, ಎಲ್ಲ ತಿರ್ಗಿಸ್ಕೊಂತ ಇರ್ರಿ ಇದನ್ನು.
ಈ ರೀತಿಯಾಗಿ ಪ್ರತಿಯೊಂದನ್ನು ತಿರುಗಿಸ್ಕೊಂತ ಇರ್ರಿ, ಅಂದ್ರೆ ಚಲೋ ತಂಗ ಸುಡತೈತಿ ಇದು. ನೀವು ಆ ಕಡಲೆಬೇಳೆ ಮತ್ತು ಕೊಬ್ಬರಿ ಹಾಕಿ ಮಾಡಿರ್ತಿರಲ್ಲ, ಅದಕ್ಕಿಂತ ಮಸ್ತ್ ಆಕೈತಿ ನೋಡ್ರಿ ಇದು ಚಟ್ನಿ. ಇದು ಮಾವಿನಕಾಯಿ ನಮ್ಮ ಗಿಡದೊಳಗನ ಆಗಿತ್ತು ರೀ. ಆ ಗಿಡದೊಳಗಿಂದ ಸಣ್ಣದೊಂದು ಮಾವಿನಕಾಯಿ ತೊಗೊಂಡು ನಾನು ಈ ಚಟ್ನಿ ಮಾಡಕತ್ತೀನಿ. ಚಟ್ನಿದು ನಾನು ನಿಮಗೆ ಆಲ್ರೆಡಿ ಉಪ್ಪಿನಕಾಯ್ದು ಕೂಡ ರೆಸಿಪಿ ತೋರಿಸೀನಿ, ಒಂದು ಮಿಡಿ ಉಪ್ಪಿನಕಾಯ್ದು ರೆಸಿಪಿ ತೋರಿಸೀನಿ. ನೋಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಹೋಗಿ ನೋಡ್ಕೊಂಡು ಬರ್ರಿ. ಯಾಕಂದ್ರೆ ನಮ್ಮ ಮಾವಿನಕಾಯಿ ಎಲ್ಲ ಸಣ್ಣ ಸಣ್ಣ ಆಗಿದ್ದರು, ಎಲ್ಲ ದೊಡ್ಡ ಆಗ್ತಾವೆ ಅಂದ್ಕೊಂಡಿದ್ವಿ ನಾವು. ಆದ್ರೆ ಅವೆಲ್ಲ ಉದುರಿ ಉದುರಿ ಹೋಗಿ ಸಣ್ಣ ಹಂಗೆ ಇದು ಉದುರಿ ಬಿಟ್ಟಿದ್ವು. ಅದಕ್ಕೋಸ್ಕರ ಅವನ್ನೆಲ್ಲ ತೊಗೊಂಡು ನಾನು ಮಿಡಿ ಉಪ್ಪಿನಕಾಯಿನ ಹಾಕೀನಿ. ಅದ್ರದ್ದು ರೆಸಿಪಿ ನಿಮ್ಗೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ನೋಡಿಲ್ಲಲ್ಲ, ಪ್ಲೀಸ್ ಹೋಗಿ ನೋಡ್ಕೊಂಡು ಬರ್ರಿ. ಈಗ ನೋಡಿರಿ, ಬೆಳ್ಳುಳ್ಳಿ ಸುಡ್ತು ಮತ್ತು ಉಳ್ಳಾಗಡ್ಡಿ ಮಾವಿನಕಾಯಿ ಅದು ಕೂಡ ಸುಡಾತೈತಿ. ಹಸಿ ಕೊಬ್ಬರಿನೂ ಸ್ವಲ್ಪ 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 ಸುಟ್ರೆ ಸಾಕ್ರಿ. ಆದ್ರೆ ಮಾವಿನಕಾಯಿ ಏನೈತಲ್ಲ ಸ್ವಲ್ಪ ಚಲೋ ತಂಗ ಸುಟ್ಕೋಬೇಕ್ರಿ. ಒಳಗೆಲ್ಲ ಒಂದು ಸ್ವಲ್ಪ ಚಂದಂಗೆ ಸುಟ್ರದು ಅಂದ್ರೆ ಚಲೋ ಆಕೈತ್ರಿ ಅದು ಚಟ್ನಿ. ಈಗ ನೋಡಿರಿ, ಇದನ್ನು ಸ್ವಲ್ಪ ಟೈಮ್ ಹಿಡಿತೈತ್ರಿ ಇದನ್ನು ಸುಡೋದಕ್ಕೆ. ಚಲೋ ತಂಗ ಹೊಳ್ಳಾಡಿಸಿ ಕೆಳಗೆ ಮೇಲೆ ಹೊಳ್ಳಾಡಿಸ್ಕೊಂಡು ಚಲೋ ತಂಗ ಸುಟ್ಕೋರಿ ಇದನ್ನು. ನೋಡಿರಿ, ಈಗ ಇದು ಕೂಡ ಸುಟ್ಟೈತಿ, ಸಾಕು. ಇಷ್ಟು ಸುಟ್ಟರೆ ಸಾಕು. ಆದ್ರೆ ಇದನ್ನೆಲ್ಲ ಆರಿಸ್ಕೋಬೇಕು. ಆಮೇಲೆ ಲಾಸ್ಟಿಗೆ ನಾನು ಮೆಣಸಿನ್ಕಾಯಿ ಸುಡ್ತೀನಿ ರೀ. ಯಾಕಂದ್ರೆ ಮೆಣಸಿನ್ಕಾಯಿ ಜಲ್ದಿನ ಸುಟ್ಬಿಡ್ತಾವ್ರಿ ಅವು. ಅದಕ್ಕೋಸ್ಕರ ಇದನ್ನು ಕೂಡ ಸುಟ್ಟರೆ ಚಲೋ ಆಕೈತ್ರಿ. ನೀವು ಹುರಿಯೋದಕ್ಕೆ ಹೋಗ್ಬೇಡ್ರಿ, ಈ ರೀತಿ ಸುಟ್ಟ ಮಾಡಿರಿ, ಭಾಳ ರುಚಿ ಆಕೈತ್ರಿ ಚಟ್ನಿ ಇದು. ನೋಡಿರಿ, ಇದು ಸ್ವಲ್ಪ ಜಲ್ದಿನ ಸುಟ್ಬಿಡ್ತೈತಿ, ಬೆಂಕಿನೂ ಹತ್ತದ. ಸ್ವಲ್ಪ ಹುಷಾರಾಗಿ ಊದ್ಕೊಂಡು ಸುಡ್ರಿ, ಏನೂ ಆಗೋದಿಲ್ಲ, ಏನು ಡೇಂಜರಸ್ ಏನಿಲ್ಲ. ಈಗ ಇದೆಲ್ಲ ಆರೈತೆ ನೋಡಿರಿ. ಆರಿದ ಮೇಲೆ ನಾನು ಸ್ವಲ್ಪ ಕಪ್ಪು ಪಾರ್ಟ್ ಇರ್ತೈತಲ್ಲ, ಅದನ್ನು ಸ್ವಲ್ಪ ತಕ್ಕೊಳ್ರಿ. ತಕ್ಕೊಂಡು ಕಾಸ ಎಲ್ಲನೂ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಳ್ರಿ. ಈಗ ಮೊದಲಿಗೆ ನಾನು ಕೊಬ್ಬರಿನ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊತೀನಿ. ಆ ನಂತರ ಉಳ್ಳಾಗಡ್ಡೆ ಹೆಚ್ಕೊತೀನಿ ಮತ್ತು ಮಾವಿನಕಾಯಿ ಹೆಚ್ಕೊತೀನಿ. ಎಲ್ಲನೂ ಈ ರೀತಿ ಸಣ್ಣ ಸಣ್ಣ ಹೋಳುಗಳನ್ನಾಗಿ ಕಟ್ ಮಾಡಿ ಇಟ್ಕೊಳ್ರಿ. ಬೆಳ್ಳುಳ್ಳಿ ಕೂಡ ಎಲ್ಲ ಸಿಪ್ಪಿ ತೆಗೆದು ಸುಲಿದು ಇಟ್ಕೊಳ್ರಿ. ಬೆಳ್ಳುಳ್ಳಿನೂ ಚಂದ ಬೆಂದಿರ್ತೈತಲ್ರಿ, ಭಾಳ ರುಚಿಯಾಗೈತೆ ಇದು. ಬೆಂದಿದ್ದು ಏನು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಹಾಕ್ತೀವಲ್ರಿ, ಭಾಳ ರುಚಿ ಆಕೈತ್ರಿ. ಈಗ ಬೆಳ್ಳುಳ್ಳಿ ಕೂಡ ನಾನು ಬಿಡಿಸಿಟ್ಕೊಳಕತ್ತೇನೆ ನೋಡಿರಿ. ಈ ಥರ ಎಲ್ಲನೂ ಬಿಡಿಸಿ ಕಾಸ ಇಟ್ಕೋರಿ. ಈಗ ಉಳ್ಳಾಗಡ್ಡಿದು ಮ್ಯಾಗಿಂದ ಕಪ್ಪು ಪಾರ್ಟ್ ಇರ್ತದಲ್ಲ ಸುಟ್ಟಿದ್ದು, ಅದೊಂದು ಸ್ವಲ್ಪ ತಕ್ಕೊಂಬಿಡ್ರಿ. ಎಲ್ಲನೂ ಈ ರೀತಿಯಾಗಿ ನೀಟಾಗಿ ಸ್ವಲ್ಪ, ಇಲ್ಲ ಅಂದ್ರೆ ಚಟ್ನಿ ಸ್ವಲ್ಪ ಕರ್ಕರ್ಗೆ ಆಗ್ಬಿಡ್ತೈತಿ. ಈ ರೀತಿ ಸುಟ್ಟದ್ದೆಲ್ಲ ಸ್ವಲ್ಪ ತಕ್ಕೊಂಡು ಆಮೇಲೆ ಇದನ್ನು ಕಟ್ ಮಾಡ್ಕೊಳ್ರಿ. ಏನು ಭಾಳ ಸಣ್ಣ ಸಣ್ಣ ಪೀಸ್ಗಳನ್ನಾಗೇನು ಕಟ್ ಮಾಡ್ಕೊಳೋದು ಬ್ಯಾಡ್ರಿ, ಯಾಕಂದ್ರೆ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ತೀವಲ್ಲ ನಾವು, ಸಣ್ಣ ಆಗ್ಬಿಡ್ತೈತಿ ಇದು. ನೋಡಿರಿ, ಇದನ್ನು ಕೂಡ ಕಟ್ ಮಾಡಿಕೊಂಡೆ. ಈಗ ಮಾವಿನಕಾಯಿ ಮೇಲೆ ಇದೆಲ್ಲ ಸಿಪ್ಪಿ ಸುಟ್ಟಿರ್ತೈತಲ್ಲ, ಸಿಪ್ಪಿನೆಲ್ಲ ತಕ್ಕೊಂಬಿಡ್ರಿ. ಇದು ಕಪ್ಪನ್ ಪಾರ್ಟ್ ಎಲ್ಲ ಇರ್ತೈತಲ್ಲ, ಇದನ್ನೆಲ್ಲ ತಕ್ಕೊಂಬಿಡ್ರಿ. ನೋಡಿರಿ, ಈಗ ಇದನ್ನೆಲ್ಲ ಸಿಪ್ಪಿ ಎಲ್ಲ ನೀಟಾಗಿ ತಕ್ಕೊಂಡು ಈಗ ಇದನ್ನು ಕೂಡ ನಾನು ಕಟ್ ಮಾಡ್ಕೊತೀನಿ ನೋಡಿರಿ.
ಇದು ಭಾಳ ಸಣ್ಣದಿತ್ತು ರೀ, ಎಳೆದಿತ್ತು. ಇದ್ರೊಳಗೆ ಸಣ್ಣ ಸಣ್ಣ ಸಣ್ಣದೊಂದು ಗೊಪ್ಪ ಇತ್ತು, ಅದನ್ನು ತಗೊಂಬಿಟ್ಟು ನಾನು ತೆಗೆದು ಇದ್ರದ್ದು ಇದೇನಿರ್ತೈತಲ್ಲ ರೀ, ಪಿಂಡ ಏನಿರುತ್ತಲ್ಲ, ಅದಷ್ಟು ನಾನು ಕಟ್ ಮಾಡಿ ಇಟ್ಕೊತೀನಿ ನೋಡಿರಿ. ಈ ರೀತಿಯಾಗಿ ಎಲ್ಲನೂ ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳನ್ನಾಗೆ ಕಟ್ ಮಾಡ್ಕೊಳ್ರಿ, ಏನು ತೀರಾ ಸಣ್ಣ ಮಾಡ್ಕೋಬೇಕಂತ ಹೇಳಿ ಏನಿಲ್ಲ. ಈಗ ಕಟ್ ಮಾಡ್ಕೊಂಡಿರುವಂಥ ಕೊಬ್ಬರಿ ಮತ್ತು ಒಣಮೆಣ್ಸಿಕಾಯಿನೂ ಸ್ವಲ್ಪ ಒಂದರೊಳಗೆ ಎರಡು ಮಾಡ್ಕೊಳ್ರಿ, ಮತ್ತು ಮಾವಿನಕಾಯಿ ಮತ್ತು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ರಿ. ಬೆಲ್ಲ ಹಾಕ್ಕೊಂಡ್ರೆ ಭಾಳ ರುಚಿ ಆಕೈತ್ರಿ, ಯಾಕಂದ್ರೆ ಮಾವಿನಕಾಯಿ ಹುಳಿ ಇರ್ತೈತಲ್ಲ, ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ರುಚಿ ಆಕೈತ್ರಿ. ಈಗ ನೋಡಿರಿ, ನಾ ಒಂದು ರೌಂಡ್ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬಂದಿನಿ. ಒಂದು ರೌಂಡ್ ಮಿಕ್ಸಿ ಆದ ನಂತರ ನೀವು ಇದಕ್ಕೆ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ಒಂದು ರೌಂಡ್ ಹಂಗೆ ರುಬ್ಕೊಂಡು ಆ ನಂತರ ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಡು ಬರ್ರಿ. ಈಗ ಇದಕ್ಕೊಂದು ಒಳ್ಳೆ ಪರಿಮಳ ಇರುವಂಥ ಒಂದು ಒಗ್ಗರಣೆಯನ್ನು ಕೊಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಜೀರಿಗೆ ಸಾಸಿವೆ ಹಾಕ್ಕೊಳ್ರಿ ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ರಿ. ಕರಿಬೇವು ಹಾಕ್ಕೊಂಡು ಇದನ್ನೆಲ್ಲ ಎಣ್ಣೆ ಒಳಗೆ ಚಲೋ ತಂಗ ಚಟಪಟ ಅನ್ಬೇಕು, ಅಲ್ಲಿವರೆಗೂ ಇದನ್ನು ಚಂದಂಗೆ ಬೇಯಿಸ್ಕೊಳ್ರಿ. ಈ ರೀತಿ ಮೇಲೆ ಒಗ್ಗರಣೆ ಕೊಡೋದ್ರಿಂದ ಚಟ್ನಿ ಇನ್ನೂ ಸೂಪರಾಗಿರ್ತೈತೆ ರೀ. ನೋಡಿರಿ, ಇದೆಲ್ಲ ಸ್ವಲ್ಪ ಚಟಪಟ ಅನ್ನಕತ್ತಲ್ಲ ಅಂದ ತಕ್ಷಣ ಈಗ ಇದು ಚಟ್ನಿಗೆ ಒಗ್ಗರಣೆನ ಹಾಕ್ಕೊಂಬಿಡ್ತೀನಿ ನೋಡಿರಿ. ನೋಡಿರಿ, ಈ ರೀತಿ ಒಂದು ಪಾತ್ರೆ ಒಳಗೆ ಚಟ್ನಿ ಎಲ್ಲ ತೆಗೆದಿಟ್ಕೊಂಡಿದ್ದೆ ನಾನು. ಅದಕ್ಕೆ ಒಂದು ಒಗ್ಗರಣೆ ಕೊಟ್ಟೇನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಇದನ್ನು ನೀವು ಅನ್ನದ ಜೊತೆಗಾಗಲಿ, ರೊಟ್ಟಿ ಜೊತೆಗಾಗಲಿ, ಚಪಾತಿ ಜೊತೆಗಾಗಲಿ, ಮತ್ತು ದೋಸೆ, ಇಡ್ಲಿ ಎಲ್ಲದ್ರ ಜೊತೆಗೂ ಬರ್ತೈತೆ ನೋಡಿರಿ. ಅಷ್ಟು ಮಸ್ತಾಗಿರ್ತೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ಚಲೋ ಆಗಿರ್ತೈತಿ.
ನೋಡಿದ್ರಲ್ಲ ನಮ್ದು ಮಾವಿನಕಾಯಿ ಸುಟ್ಟಿ ಚಟ್ನಿ ಹೆಂಗೆ ಮಾಡೋದು ಅಂತಂದೇಳಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಹಂಗೆ ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ರೆಸಿಪಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತು ಒಂದು ಕಮೆಂಟ್ ಕೂಡ ಹಾಕಿರಿ. ನಿಮ್ಗೆ ಇಷ್ಟ ಆಯಿತು, ಚೆನ್ನಾಗಿತ್ತು ಅಂದ್ರೆ ಕಮೆಂಟ್ ಮಾಡಿರಿ, ಇಲ್ಲ ಅಂದ್ರೆ ಬೇಡ, ನನಗೇನು ಪ್ರಾಬ್ಲಮ್ ಇಲ್ಲ ಕಮೆಂಟ್ ಮಾಡಲಿಲ್ಲ ಅಂತಂದ್ರೆ. ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಇಷ್ಟ ಆಗೈತಿ ಅಂತೇಳಿ ಒಂದು ಕಮೆಂಟ್ ಮಾಡಿರಿ ಅಷ್ಟೇ. ನೀವು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ ಅಂತೇಳಿ ನನಗೆ ಖುಷಿ ಅನಿಸುತ್ತೆ. ಮತ್ತು ಮುಂದಿನ ವೀಡಿಯೋದೊಳಗೆ ಸಿಗೋಣಂತ, ಅಲ್ಲಿವರೆಗೂ ನಮಸ್ಕಾರ.